ಯಾಕ, ಏನಾಯ್ತು? ಯಾಕೆ ಇಷ್ಟೊಂದು ಬೇಜಾರ್ದಾಗದಿ ಹೇಳು? ಆಗುದಾಗಿ ಹೋಗೈತಿ, ಎದಕ್ಕೆ ಸುಮ್ಮ ಟೆನ್ಷನ್ ಮಾಡ್ಕೊಳತಿ? ಈಗ ನೀ ಹಿಂಗೆ ಫೀಲ್ ಮಾಡ್ಕೊಂತ ಕೂತ್ರ ನಿಮ್ಮ ಮಾಮ ಅಂತೂ ಏನು ವಾಪಸ್ ಬರಂಗಿಲ್ಲ. Because ನೀನೇ ನಾತಿಯಲ್ಲ ಅವ್ನ ಎಂಗೇಜ್ಮೆಂಟ್ ಆಗೈತಿ, ಮದ್ವೆ ಫಿಕ್ಸ್ ಆಗೈತಿ ಅಂತ. ಮತ್ತು ಯಾಕೆ ಸುಮ್ಮ ಸಪ್ಪಗದಿಯಪ್ಪ? ಬಿಟ್ಟು ಬಿಡ. ಅಲ್ಲ, ನೀ ಇಷ್ಟು ಚಂದದಿಯಲ್ಲ, ನಿನಗೆ ಎಂತ ಬೇಕಂತ ಹುಡುಗರು ಬೆನ್ನ ಹತ್ತಾರ ಗೊತ್ತೈತಿ? ಅದು ಅಲ್ದ ನಿಂತ ನಿಂತ್ಯಾಕ ಆಸ್ತಿ ಎಷ್ಟೈತಿ, ಯಾರು ಬೇಕಾದ್ರೆ ಬೆನ್ನ ಹತ್ತಾರ. ಸುಮ್ಮನೆ ಯಾಕೆ ಮಾಮ ಮಾಮ ಅಂತ ಬಡ್ಕೊಳತಿ? ಅದ ಗೊತ್ತಾಗುತ್ತಿಲ್ಲ ನಂಗೆ.
ನಿನಗೇನು ಗೊತ್ತಮ್ಮ, ಲವ್ ಮಾಡಿರೋ ಹುಡುಗನ ಮದುವೆ ಮಾಡ್ಕೊಂಡು ಲೈಫ್ ಸೆಟ್ ಆಗೈತಿ ನಿಂದ. ಬಟ್ ನನ್ನ ಹಂಗಲ್ಲ. ಸಣ್ಣಗಿದ್ದಾಗಿಂದ ನಮ್ಮ ಮಾಮನ ಎಷ್ಟು ಲವ್ ಮಾಡ್ತಿದ್ದಿ ಗೊತ್ತು? ಆದ್ರೆ ಅವ ಆ ಕಾವ್ಯನ ಮದುವೆ ಮಾಡ್ಕೊಂಡ. ಸಾರಿ, ಇನ್ನ ಮದುವೆ ಮಾಡ್ಕೊಂಡಿಲ್ಲ, ಮದುವೆ ಮಾಡ್ಕೊಳತಾನ. ನನ್ನ ತ್ರಾಸ ನನಗೆ ಗೊತ್ತ. ಹೆಂಗೆ ಹಾಕಿದ್ ಗೊತ್ತು? ಅವನ ಮತ್ತು ಅಕ್ಕಿನ ನೋಡ್ನಂದ್ರೆ ಭಾಳ ಕಸಿದ್ ಬರತೈತಿ. ನಾ ಒಂದಂತೂ ಮನಸ್ಸಿನಾಗ ಫಿಕ್ಸ್ ಮಾಡ್ಕೊಂಡೇನಿ, ಏನು ಗೊತ್ತು? ನಮ್ಮ ಮಾಮ ನನಗೆ ಸಿಗ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ಆದ್ರೆ ಆ ಕಾವ್ಯಾಗ ಮಾತ್ರ ಸಿಗ್ಲೇಬಾರ್ದು.
ಹಾಂ, ಸೊ ಏನು ಮಾಡಕ್ಕಿ ಅಕ್ಕಿಗೆ ಸಿಗಬಾರ್ದು ಅಂದ್ರೆ?
ಏನು ನನಗೂ ಒಂದು ಗೊತ್ತಾಗ್ತಿಲ್ಲ, ಆದ್ರೆ ಅಕ್ಕಿಗೆ ಸಿಗಬಾರ್ದು. ಬೈ ಚಾನ್ಸ್ ಸಿಕ್ರನು ಆಕೆ ಅವನ ಜೊತೆ ಚೆನ್ನಾಗೆ ಬಾಳೆ ಮಾಡಬಾರ್ದು.
ಅಲ್ಲ ಪಿಂಕಿ, ಯಾಕೆ ಈ ಥರ ಥಿಂಕ್ ಮಾಡ್ತಿ? ಹೋಗ್ಲಿ ಬಿಡಮ್ಮ. ಏನು ಜಗತ್ನಾಗೆ ನಾವು ಒಬ್ಬದ ನೀನು? ಏನಮ್ಮ ನೀನು?
ಲೇ, ನಿನಗೇನು ಗೊತ್ತಲೇ ಲವ್ ಮಾಡಿ? ಹಾಂ, ನಿನ್ಗತೆ ಅಲ್ಲ ನಾ. ಹಾದಿಗೊಬ್ಬ ಬೀದಿಗೊಬ್ಬ ನನ್ನ ಬಾಯ್ ಫ್ರೆಂಡ್ಸ್ ಇಲ್ಲ. ಅವ ಪ್ರಪಂಚ ಅಂತ ಬದುಕಿರೋಕಿನ ನಾ ಸಣ್ಣಾಗಿದ್ದಾಗಿಂದ ಅವ್ನು ಲವ್ ಮಾಡತ್ತೀನಿ, ನಿನ್ಗತೆ ಅಲ್ಲ, ಓಕೆ?
ಹೌದಮ್ಮ, ನನ್ನ ಗತೆ ಇಲ್ಲ ನೀವು, ಆಯಿತು? ನಾವು ಸರಿ ಇಲ್ಲ, ನೀವೆಲ್ಲ ಸರಿ ಅದಿರಲ್ಲ.
ವೀಣಾ, ಶತಾಪ್. ಪಿಂಕಿ, ಇರ್ಲಿ ಬಿಡ, ಅಕ್ಕಿನ ತಲೆ ಕೆಡ್ಸ್ಕೊಬೇಡ. ಓಕೆ, ಇವಾಗ ಏನು ಮಾಡ್ಬೇಕು ಅನ್ಕೊಂಡು ಅದಾದ್ರೂ ಹೇಳು.
ನನಗೂ ಅದ ತಿಳಿತಾ ಇಲ್ಲ.
ಹೇ, ರಾಹುಲ್ ಬರ್ತಾ ಇದ್ದಾನೆ.
ಹಾಯ್ ಗೈಸ್, ಏನು ಮಾಡ್ತಾ ಇದ್ದೀರಾ?
ಹಾಯ್ ಬೇಬಿ, ಏನಿಲ್ಲಿ?
ಬೇಬಿ ಅನ್ಬಾರ್ದಂದ್ರೆ ಬೇಬಿ ಅಂತ. ಏನಿಲ್ಲ, ಹಂಗ ಸುಮ್ಮ ಫ್ರೆಂಡ್ಸ್ ಜೊತೆ ಬಂದಿದ್ದೆ.
ಓ ಹೌದಾ, ಸರಿ ಸರಿ, ಬಾ ಬಾ, ಕುತ್ಕೋ ಬಾ.
ಪಿಂಕಿ, ಏನಾಯ್ತು? ಯಾಕೆ ಇಷ್ಟೊಂದು ಬೇಜಾರ್ದಾಗದಿ? ಏನೂ ಇಲ್ಲ ರಾಹುಲ್.
ರಾಹುಲ್, ಅವ್ರ ಪ್ರಾಬ್ಲಮ್ನ ನಾನು ಹೇಳ್ತೀನಿ.
ಏನೇ ಅದು ಪ್ರಾಬ್ಲಮ್ಮು? <laughs> ಅದೇನು ಗೊತ್ತಾ? ಲೇ ಸ್ವಾತಿ, ನಾನು ನೋಡಾತೀನಿ ಯಾವಾಗಿಂದ, ಏನ ನನ್ನ ಬಗ್ಗೆ, ನಮ್ಮ ಮಾಮನ ಬಗ್ಗೆ, ನನ್ನ ಪ್ರೀತಿ ಬಗ್ಗೆ ಇಷ್ಟೊಂದು ಚೀಪಾಗಿ ಮಾತಾಡತ್ತೆ ಅಲ್ಲ? ನೋಡು, ನನ್ನ ವಿಷಯಕ್ಕೆ ನೀ ತಲೆ ಹಾಕಬೇಕಾಗಿಲ್ಲ, ಓಕೆ? ಪಿಂಕಿ, ಯಾಕೆ ಇಷ್ಟೊಂದು ಟೆನ್ಷನ್ ಮಾಡ್ಕೊಂಡಿ? ಇಷ್ಟ ಅಲ್ಲ, ಸರಿ ಬಿಡು, ನಾವೆಲ್ಲ ಅದೇವಲ್ಲ, ಪ್ರಾಬ್ಲಮ್ ಸಾಲ್ವ್ ಮಾಡಕ್ಕೆ ಬರ್ತೈತಿ.
ಏನು, ನೀ ಪ್ರಾಬ್ಲಮ್ ಸಾಲ್ವ್ ಮಾಡ್ತೀಯಾ? ಅದು ಹೆಂಗ?
ಅರೆ, ಇಷ್ಟ ಅಲ್ಲ ಮ್ಯಾಟರ, you don't worry, ನಾವು ಸಾಲ್ವ್ ಮಾಡ್ತೀವಿ. ನಾ ಮತ್ತು ನನ್ನ ಫ್ರೆಂಡ್ಸ್. ಅವ್ರದ್ದು ಮದುವೆ ಆಗತೈತಲ್ಲ, ಆಗಲಿ. ಆದ್ರೆ ಮದುವೆ ಮಾಡ್ಕೊಂಡ್ಮೇಲೆ ಬಾಳೆ ಹೆಂಗೆ ಮಾಡ್ತಾರ, ಅದು ಬೇಕಲ್ಲ. ವಾಟ್, ಏನೇ ಆತಿ? ಹೌದು ಪಿಂಕಿ, ಹಾಂ, ಮದುವೆ ಯಾವಾಗೈತಿ ಹೇಳು? ಆ, ಇನ್ನೊಂದು ಹದಿನೈದು ದಿನ ಏನೋ ಅನಾತಿದ್ಲ ನಮ್ಮವ್ವ. ಹೌದಾ, ಸರಿ. ನಿಮ್ಮ ಮಾಮನ ಮದುವೆಗೆ ನಾವೆಲ್ಲರೂ ಬರ್ತೇವಿ, ಮದ್ವೆ ಆಗೋವರೆಗೂ ಇರ್ತೇವಿ, ಓಕೆ, you don't worry.
ಹಾಂ, ಹಂಗ ಬಾ, ಊಟ ಮಾಡಿ ಮತ್ತೆ ಹೋಗಕ್ಕೆ. ಹಾಂ.
ಪೂಜಾ, ನಾ ಈ ಥರ ಅಂದಿಲ್ಲ.
ಮತ್ತೆ ಏನು ನಿನ್ನ ಮಾತಿನ ಅರ್ಥ, ಮದುವೆ ಆಗೋವರೆಗೂ ಇರ್ತಾರಂತ? ಏನ ನಾವೆಲ್ಲ ಹೋಗಿ ಅಲ್ಲೇನು ಮಾಡೋದ?
ಆ ಮದ್ವೆ ಯಾಕೆ ನಿಂಗೇನು ಗೊತ್ತಾಗ್ತಿಲ್ಲ? ಮದ್ವೆ ದಿನಾರೇ ಬರಲಿ, ಅವಾಗ ನೋಡುವಂತೆ. ಖರೆ ಈಗ ನಾ ಏನೂ ಹೇಳಂಗಿಲ್ಲ ನಿಮಗೆ. Are you sure? Yeah, I am sure. ಮದ್ವೆ ಆಗಲಿ, ಬಟ್ ಮದ್ವೆ ಆದ್ಮೇಲೆ ಬಾಳೆ ಹೇಗೆ ಮಾಡ್ತಾರಂತ ನಾವು ನೋಡೋಣ, ಓಕೆ? ಹಂಗಂತೀಯ? ಸರಿ, ಓಕೆ. ಈಗೆಲ್ಲ ಟೆನ್ಷನ್ ಬಿಡು, ಬಾ ಪಾರ್ಟಿ ಮಾಡಕ್ಕೆ ಹೋಗೋಣ. ಪಾರ್ಟಿನ? ಇಲ್ಲಪ್ಪ, ಮೊನ್ನೆ ನೀವೆಲ್ಲ ನಮ್ಮ ಮನೆಗೆ ಬಂದು ಪಾರ್ಟಿ ಮಾಡಿದ್ದು ನಮ್ಮ ಅವ್ವ ಅಪ್ಪ ಗೊತ್ತಾಗೈತಿ. ಅದು ಅಲ್ಲ, ನಾ ಫುಲ್ ಟೈಟ್ ಆಗಿದ್ದಲ್ಲ, ನನಗೇನು ಗೊತ್ತಾ ನಮ್ಮ ಪಾಪ ಮಮ್ಮಿ ಬರ್ತಾರಂತ. ಅವ್ರು ಬಂದಿದ್ರ ಮನೆಗೆ, ನಾ ಕುಡ್ದಿದ್ದು ನೋಡಿ ಫುಲ್ ಟೆನ್ಷನ್ ಮಾಡ್ಕೊತಿದ್ರ ನಮ್ಮಪ್ಪ. ಈಗೇನಾದರೂ ನಾ ಮತ್ತೆ ಕುಡಿದ ಮನೆಗೆ ಹೋದೆ ಅಂದ್ರೆ ಮುಗ್ದ ಹೋಯ್ತು ನನ್ನ ಕತಿ. ನಿನಗೆ ಯಾರು ಕುಡಿ ಅಂದ್ರೆ ನಮಗೆ ಕೊಡಬಾ ಅಮ್ಮ, ಪಾರ್ಟಿ ಕೊಡ್ಸ್ ಬಾ. ಓ, ನಿಮಗೆ ಬೇಕಾ? ಸರಿ, ಬರ್ರಿ ಹೋಗೋನು. ಹ್ಞೂ ಹ್ಞೂ ಬಾ ಬಾ, ನನ್ನ ಫ್ರೆಂಡ್ಸ್ ಬರತ್ತಾರ, ಕರ್ಕೊಂಬರ್ತೇನೆ. ಇವತ್ತು ನಿಂದ ಪಾರ್ಟಿ, ಓಕೆ? ಹ್ಞೂ ಅಪ್ಪ, ಸರಿ. ಪಾರ್ಟಿ ಅಲ್ಲ, ಕೊಡ್ತೇನೆ ತಗೋ, ನಿಮ್ಗಿಂತ ಹೆಚ್ಚಿಂದೇನು.
ಪಿಂಕಿ, ನಿಜವಾಗ್ಲೂ ಪಾರ್ಟಿ ಕೊಡ್ತೀಯಾ?
ಹೂರ, ನಿನಗೂ ಕೊಡ್ತೇನೆ ಪಾರ್ಟಿ, ಬಾ, ಎಷ್ಟು ಬೇಕಾದ್ ಕುಡಿ, okay?
Wow, thank you thank you so much Pinky, love you. ಲೇ ಲೇ ಲೇ, ನೀ ಏನು ಹೆಂಗಸೋ ಏನು ಏನು ನೀ? ಹಾಂ, ಎಷ್ಟು ಕುಡಿತೀಯ ಅದ? ಈ ಕುಡಿದು ಕುಡಿದು ಹಾದಿ ಸತ್ತ.
ಸ್ವಾತಿ, ಏನಿದೆ, ಕುಡಿದ್ಮೇಲೆ ನಿನ್ನ ಮೇಲೆ ನಿಂಗೆ ಪ್ರಜ್ಞೆ ಇರಂಗಿಲ್ಲ. ಕುಡಿದು ಎಲ್ಲಿ ಬೇಕಾದಲ್ಲಿ ಬಿಡ್ತಿ. ಕುಡಿಯೋದು ಚಲೋ ಅಲ್ಲ.
ಬೇಬಿ, ನೀ ಮಾತನಾತಿ ಆ ಥರ ಎಲ್ಲ ಅನ್ಬಾರ್ದಪ್ಪ. ಇವತ್ತು ಕುಡಿನು ಮತ್ತ ಮತ್ತ
ಹ್ಞೂ, ಏನು ಮತ್ತ? ನಿನ್ಗೇನು ಆಸೆ ಐತೆ ಹೇಳು? ನನಗ ಹ್ಞೂ ಐತಿ. ಮತ್ತು ಕಪ್ ಕುಂಡಲ್ಲ, ಬಾ, ಫುಲ್ ಕುಡೇನು, ಓಕೆ? ಓ ಹಂಗ, ಸರಿ ಸರಿ ಸರಿ. ಹ್ಞೂ ಬಾ.
ಛೀ, ಏನು ಲವ್ವರ್ಸೋ ಏನು, ಲವ್ವರ್ಸ್ ಅಲ್ಲ ಇವರು, ಒಂಥರ ಹೇಸಿ ಬಂದಂಗೆ ಆಕೈತಿ ಇವ್ರು ನೋಡಿದ್ರ.
ಪೂಜಾ, ಏನಾದರೂ ಅಂದಿ?
ಇಲ್ಲ ಮಾ ಮಹಾತಾಯಿ, ನಾ ಯಾಕೆ ಏನು ಅನ್ನಕ್ಕೆ ಹೋಗ್ಲಿ, ನಡೀರಿ, ಪಾರ್ಟಿ ಬೇಕಲ್ಲ, ಕೊಡ್ತಾ ನಡಿ ಆಕಿ.
ಸರಿ ಗೈಸ್, ನೀವು ಮುಂದೆ ಹೋಗ್ರಿ, ನಾ ಬರ್ತೀನಿ. ಸರಿ, ನಾನು ನನ್ನ ಫ್ರೆಂಡ್ಸ್ ಕರ್ಕೊಂಡು ಬರ್ತೀನಿ. ಹ್ಞೂ ಸರಿ.
ಅಲ್ಲ, ಈ ಅವ್ವ ಮಗ ಎಲ್ಲಿ ಹೋಗ್ತಾರೆ ಆಮೇಲೆ? ಮನ್ಯಾಗ ಇರಂಗ ಇಲ್ಲ. ಆಯ್ಕಾಕ ಅವ್ವಗ ಮಗಳ ಮೇಲೆ ಸ್ವಲ್ಪ ಲಕ್ಷ್ಯ ಇಲ್ಲ. ಇದೊಂದು ಡಾಕ್ಯುಮೆಂಟ್ಸ್ ಇತ್ತಲ್ಲ, ಚೆನ್ನಾಗಿ ತೆಗೆದಿಡತ ಹೇಳಿನಿ, ಇಲ್ಲಂತೂ ಇಲ್ಲ. ಛೇ, ಎಲ್ಲಿ ಹೋದಳಕಿ? ಕಾಂತ, ಏ ಕಾಂತ, ಅದೇಯೋ ಇಲ್ಲ ಮನ್ಯಾಗ? ಯಾವಾಗ ನೋಡ್ತೀವ ಬರೀ ಊರು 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 ಹರಿಯಾಕೋತೀನಿ ನಾನು. ಅದೇ ಇಲ್ಲ ಮನ್ಯಾಗ, ಯಾವಾಗಿಂದ ಕರೆಯತನ ಬಾಯ್ಲೆ.
ಛೇ ಛೇ ಛೇ, ಏನೈತ್ರಿ? ಯಾಕೆ ಒದ್ರಾತೀರಿ? ಬನ್ನಿ ನಿಲ್ಲ, ಅಡಿಗೆ ಮನ್ಯಾಗ ಅದಾನ. ಏನಾತು, ಯಾಕೆ ಒದ್ರಾತೀರಿ?
ಏನ್ ಯಾಕೆ ಹೋದ್ರಾತ್ರಿ? ಹಾ, ಮೊನ್ನೆ ಏನ್ ಹೇಳಿದ್ನಿ? ಇವು ಕಾಗದ ಪತ್ರಗಳೆಲ್ಲ ಜೋಡ್ಸಿ ಚೆನ್ನಾಗಿ ಹೇಳತ್ತ ಏನಿಲ್ಲ ನೋಡಿ. ಮೊನ್ನೆ ತಗೊಂಡಿಲ್ಲ ಆ ಜಾಗ, ಆ ಜಾಗದ ಕಾಗದ ಪತ್ರನ ಇಲ್ಲಿ ತ್ರೋಗ ಎಲ್ಲೈತದ? ಹಾ, ಚೆನ್ನಾಗಿ ಹೇಳತ್ ಏನಿಲ್ಲ ನೀಗ.
ಅಯ್ಯ, ಇದ್ದಿರ್ಬೇಕಲ್ಲ ಅಲ್ಲೇ, ನಾ ಹತ್ರ ಹಾಕಿದ್ದೀನಪ್ಪ. ಯಾಕೆ ಅದ್ಯಾಕೆ ಬೇಕಾಗೈತಿ?
ಯಾಕಂದ್ರ ಅದ್ ನಿನ್ ಮಗಳ ಹೆಸರ ಮೇಲೆ ಮಾಡ್ಬೇಕೋ ಬೇಡ?
ಆ ಅದಕ್ಕೇನ ನೋಡು ತೋರ್, ಅಲ್ಲೇ ಆದ್ರೆ ಇದ್ದಿರ್ಬೇಕು.
ಎಷ್ಟು ಆಸೆ ಅದಿ ನೋಡು. ಎಲ್ಲದ ನಿನ್ ಮಗಳು, ಮುದ್ದಿನ ಮಗಳು?
ಎಲ್ಲದ ಅಂದ್ರೆ ಪಾಪ ಭಾಳ ಟೆನ್ಷನ್ ಮಾಡ್ಕೊಂಡು ಕೂತಿರು, ಭಾಳ ತ್ರಾಸ ಮಾಡ್ಕೊತಿದ್ಲು.
ನಾನು ಗೆಳತಿಯರ ಜೊತೆ ಹೋಗಿ ಬರ್ತಾನಂದ್ರು, ಆತ್ ತಗೋ ಹೋಗಿ ಬಾತ್ ಹೇಳಿ ನಾನೇ ಕಳ್ಸೀನಿ. ಏನಾತೀಗ?
ಎಲ್ಲಿ ಗೆಳತಿಯರ ಜೊತೆ ಮತ್ ಕುಡಿಯಾಕ? ಆಕಿಗೆ ದಿನ ಗೊತ್ತಿದೆ ಸಮಯ ಹೆಂಗ್ ಗನ್ಸರ್ಗತೆ ಕುಡಿದ್ ಕುಡಿದ್ ಬೀಳಾತ ನೋಡಿದಿಲ್ಲ?
ರೀ, ಆಕಿನ ದಿನ ಕುಡಿತಾ ಏನ? ಪಾಪ ಅವಾಗ ಏನೋ ಟೆನ್ಷನ್ ಆಗಿತ್ತು, ನಾನು ಕುಡ್ದಾ ತಗೋ. ಇನ್ನು ಮುಂದೆ ಕುಡಿಯಂಗಿಲ್ಲ ತಾನಿ ಮಾಡಿದ ಇಲ್ಲ, ಕುಡಿಯಂಗಿಲ್ಲ ತಗೋ ಆಕಿ ಇನ್ನು ಮುಂದೆ.
ಏನ್ ಕುಡಿಯಂಗಿಲ್ಲೋ ಏನೋ, ಛೆ, ಎಂತ ಮಗಳು ಹುಟ್ಟಿತಪ್ಪ ನಮ್ಮ ಅಂತಾರ್ಗ. ಇನ್ನೊಂದು ಕೂಸ್ಬೇ ಆಗ್ಲಿಲ್ಲ ನಮ್ಮ ನಶೀಬ್ಗ, ಒಂದ ಹಡದ್ ಕೂತಿ.
ಹೌದಪ್ಪ ಹೌದು, ಒಂದ ಹಿಡಿದು ಕುಟ್ಟಿ. ಏನೀಗ ಸುಮ್ಮನೆ ತಲೆ ಕೆಡ್ಸಕ್ಕೆ ಹೋಗ್ಬೇರಿ ಈಗ. ಈಗ ನಾನು ಯಾಕೆ ಕರೆದ್ರಿ ಅದು ಹೇರಿ.
ಹಿಂಗ ವಾದ ಹಾಕಾಕೇನ್ ಕಮ್ಮಿ ಇಲ್ಲ, ಏನ್ರ ಮಾಡ್ಕೊ ಹೋಗ್ರ ಕಡೆ. ಹಾ ಆದ್ ಬಿಡು. ಏನ್ ಹಾತಿದಂದ್ರ ಹಾ ಆ ನಮ್ಮ ಗೌಂಡದಾರ ಗೊತ್ತೈತೇನ, ಪ್ರಕಾಶ್ ಪ್ರಕಾಶ್ ಗೌಂಡ.
ಹಾಂ, ಏನಾತ? ಏನು ಸತ್ತ?
ಅಯ್ಯೋ ನಿನ್ನ ಬಾಯಾಗ ಹಸಿ ಖಾರ ತುಂಬಲಿ, ಪಾಪ ಅವ್ಯಾಕ ಸಾಯ್ಸಾಕ್ ಕೂತಿ?
ಮತ್ತೆ ಏನಾತ ಹೇರ್ಲಾ ಚೆನ್ನಾಗೆ?
ಹೇಳ್ದಕ್ಕಾರ ಕೇಳ ಪೂರ್ತಿ, ಸತ್ತ ಬಿತ್ತ ಏನ ನೀನ?
ಹೂರಪ್ಪ, ಏನು ಹೇರಿ, ನನ್ನ ಅಡುಗೆ ಮನೆ ಕೆಲಸ ಐತಿ, ಆ ಕೆಲಸಕ್ಕೆ ಹೋಗ್ಬೇಕು. ಬರುವಾವು ಕಾಡ್ಸತ ಹಾಕ್ಯೋಬೇಕಿ. ಇವತ್ತು ಬರ್ತಾವ ನಾಳೆ ಇಲ್ಲ, ನಾಳೆ ಬರ್ತಾವ ನಾಡ್ದಿಲ್ಲ. ಸಾಕಾಗೈತೆ ನನಗಕ್ಕ. ಒಂದು ಕೆಲ್ಸದಕ್ಕಿಂತ ಬ್ಯಾರೆದಕ್ಕಿಂತ ನೋಡಕ್ಕೆ ನನಗೆ. ಈಗ ನಿಮ್ಮದೇನ ಹೇರಿ ನಂಗೆ.
ಹಾ ಆ ಪ್ರಕಾಶ್ ಇದ್ದಾವ ಒಂದು ಹುಡುಗನ ನೋಡಿದಾನ, ಚಲೋ ಐತಿ, ಆಸ್ತಿನೂ ಐತಿ, ಎಲ್ಲ ಚಲೋ ಐತಿ, ಏನ್ ಪ್ರಾಬ್ಲಮ್ ಇಲ್ಲ. ಹುಡುಗಗೂ ನೌಕರಿ ಮಾಡ್ತಾನ, ಗೌರ್ಮೆಂಟ್ ನೌಕರಿ ಏನಿಲ್ಲ, ಯಾವ್ದೋ ಪ್ರೈವೇಟ್ ಕಂಪನಿ ಕೆಲಸ ಮಾಡ್ತಾನಂತ. ಅಣ್ಣ ತಮ್ಮ ಇಬ್ರು ಮಂದಿ ಅದಾರು, ಹದಿನೈದು ಎಕರೆ ಹೊಲ ಐತಿ, ಬೇಕು ಬೇಡ ಹಂಗ ಮನಿ ಐತಿ, ಮನ್ಯಾಗ ದನ ಕರುಗಳು ಎಲ್ಲ ಅದಾವು. ಹುಡುಗು ಚಲೋ ಐತಂತ, ಅದಕ್ಕ ನಮ್ಮ ಮಗಳಿಗೆ ಕೇಳಾತಿದ್ದ. ನೀ ಹೆಂಗಂತೀಯ?
ಹ್ಞೂ ಹ್ಞೂ ಚಲೋ ಇದ್ರೆ ನೋಡಿ ನೋಡ್ಲಾ ಮತ್ತ. ಯಾಕಂದ್ರೆ ನಮ್ಮ ಅಣ್ಣನ ಮಗ ಅಂತೂ ಕೈ ತಪ್ಪಿ ಹೋದ, ಇನ್ನು ಏನು ಮಾಡಕ್ಕೆ ಬರಂಗಿಲ್ಲ.
ಹಾ ಅದಕ್ಕ ಹುಡುಗ ಚಲೋ ಐತಂತ ನೋಡಾಕ್ ಬಾ ಅಂತ ಹೇಳಿದಾನ. ನಾಳಿಲ್ಲ ನಾಳಿಲ್ಲ ಇನ್ ಎರಡು ದಿನ ಬಿಟ್ಟು ಬರ್ತಾನಂತ ಹೇಳಿದಾರ ಅವ್ರ. ಅದಕ್ಕ ನಿನ್ ಮಗಳಿಗೆ ಹೇಳಿರ ಏನ, ಇನ್ ಕುಡಿಯೋದ ಆದ ಇದ ಬಂದ್ ಮಾಡತ್ ಹೇಳ ನಿನ್ ಮಗಳಿಗೆ.
ಹೌದೇನಾ? ಆಯ್ತಾಯ್ತು. ಖರೆ ಆಕಿನ ಒಂದು ಮಾತು ಕೇಳ್ತಿದ್ವಪ್ಪ, ಎದಕ್ಕೆ ಮಾತು ಹೇರಿ?
ಏನ್ ಕೇಳ್ತಿದ್ವು ಆಕಿನ್ ಮಾತ? ಆಕಿನ್ ನಾವ್ ಹಡ್ದೇವು, ನಮ್ಮನ್ನ ಆಕೆ ಹಡ್ದಿಲ್ಲ. ನಾವ್ ಹೇಳ್ದಂಗ ಆಕಿ ಕೇಳ್ಬೇಕ. ಹೇಳ ಬಂದ ಮೇಲೆ ನೋಡಾಕ್ ಬರೋರ್ದರು ಹಿಂಗಿಂಗತ ಅಂದ್ ನೋಡ್ ಏನಂತ.
ಹ್ಞೂ ಆಯ್ತು ತಗೋರಿ. ಅಲ್ರಿ, ಖರೆ ಆಕಿನ ಅವ್ವ ಬೇಕಂತ ಕೂತಾಳ.
ಅವ ಬೇಕಂತ ಕೂತಾಳ ಅಂದ್ರ ನೀ ಹೇಳ, ತಿಳಿಸಿ ಬುದ್ಧಿ ಹೇಳ ನಿನ್ ಮಗಳಿಗೆ. ಚಲೋ ಯಾವ್ದ ಕೆಟ್ಟ ಯಾವ್ದ ಹೇಳ. ಯಾವ್ದು ಕಲಿಸ್ಬೇಕು ಅದು ಕಲ್ಸಂಗಿಲ್ಲ, ಯಾವ್ದು ಬೇಡ ಅದ ಕಲಿಸ್ತೀರಿ, ತಲ್ಯಾಗ ತುಂಬುತ್ತೀರಿ.
ಹ್ಞೂ ಆಯ್ತು ಬಿಡಿ, ಮತ್ತೆ ಅದನ್ನ ಹಳೆ ತಕೋತ್ ಕುಂದ್ಬ್ಯಾರಿ.
ಹ್ಮ್ ನಿಮ್ಮ ಅಣ್ಣಾಗೂ ಫೋನ್ ಹಚ್ಚಿ ಹೇಳ, ನೋಡಾಕ್ ಬರೋರ್ದರು ಅಂತಂದು ಬಾ ಅಂತ ಹೇಳಿ ಬರ್ಲಿ.
ನಾನು ಹ್ಯಾಂಗಿಲ್ಲ, ನೀವೇ ಹೇರಿ.
ಏನು ನಾ ಏನ್ ಹೇಳಂಗಿಲ್ಲ, ನಿಮ್ಮ ಅಣ್ಣದೇನ್ ತಪ್ಪಿಲ್ಲ. ಅವ್ನ ಬ್ಯಾರೆ ಹುಡುಗಿನ ಇಷ್ಟಪಟ್ಟಾನಂದ್ರ ಪಾಪ ನಿಮ್ಮ ಅಣ್ಣ ಏನ್ ಮಾಡಾವ? ಹಚ್ ಫೋನ್ ಹಚ್ಚು, ನಿಮ್ಮ ಅಣ್ಣ ಮತ್ತು ವೈನಿನ್ ಕರಿ, ಬರ್ಲಿ ಅವ್ರು ಏನ.
ಹ್ಞೂ ಆಯ್ತು ತಗೋರಿ, ಕರಿತೇನೆ.
ಹಾ ನೋಡ್ ಏನ್ ಮಾಡ್ತೀರಿ ಏನಿಲ್ಲ. ಹುಡುಗಂತೂ ಚಲೋ ಐತತ. ಇನ್ನೇನ ನಿನ್ ಮಗಳು ಒಪ್ಕೊಂಡ್ರು ಅಂದ್ರೆ ಚಲೋ ಆಕೈತಿ, ಇಲ್ಲ ಅಂದ್ರೆ ಇಲ್ಲ ಅಷ್ಟ.
ಹಾಗೇನಿಲ್ಲ ತಗೋರಿ, ನನ್ನ ಮಗಳದಾಯ್ತು ಒಪ್ಕೊಳಕ್ಕೆ ಹಸ್ತೇನೆ.